ನಮ್ಮ ಹೆಸರು ಗೌತಮ್ ಅಂತ. ನಮ್ಮ ಫೇವ್ರೇಟ್ ಬಂದು ಗಿಲ್ಲಿ. ಅವರೇ ಫೈನಲ್ ಮಟ್ಟ ಬಂದೇ ಬರ್ತಾರೆ, ವಿನ್ ಆಗೇ ಆಗ್ತಾರೆ. ಯಾರು ಬರಕ್ ಸಾಧ್ಯನೇ ಇಲ್ಲ. ಬಂದ್ರೆ ಯಾರಾದ್ರೂ ಬಂದ್ರೆ ಅದು ಬಿಗ್ ಬಾಸೇ ಫೇಕು. ಗಿಲ್ಲಿನೇ ಬಂದೇ ಬರ್ತಾನೆ, ಯಾರು ಬರಕ್ಕೆ ಸಾಧ್ಯ ಇಲ್ಲ. ರಕ್ಷಿತಾ ಬರ್ಬೋದು, ಕಾವ್ಯ ಬರ್ಬೋದು, ರಘು ಬರ್ಬೋದು. ರಘು ಚೆನ್ನಾಗಿ ಆಡ್ತಿದ್ದಾರೆ. ಅಂದ್ರೆ ಇಬ್ಬರು ಫ್ರೆಂಡ್ಶಿಪ್ ನೋಡಿ ತುಂಬಾ ಇಷ್ಟ ಆಗುತ್ತೆ. ಇದ್ದೇ ಹಂಗೆ ಇರ್ಬೇಕು. ಸಕ್ಕದಾಗಿ ಆಡ್ತಿದ್ದಾರೆ. ಹಂಗೆ ಚೆನ್ನಾಗಿ ಆಡ್ಲಿ, ಚೆನ್ನಾಗಿ ವಿನ್ ಆಗ್ಲಿ, ಬಡವ್ರ ಮಕ್ಳು ಬೆಳಿಬೇಕು ಅಂತ ಎಲ್ಲರ ಆಸೆ ಅಲ್ಲ, ಹಂಗೆ ಚೆನ್ನಾಗಿ ಆಡ್ಲಿ ಅಂತ.
ಅಕಸ್ಮಾತ್
ಯಾರು ಗೆಲ್ಲಕ್ ಸಾಧ್ಯ ಇಲ್ಲ, ಗಿಲ್ಲಿನೇ ಗೆಲ್ಬೇಕು. ಗಿಲ್ಲಿ ಏನಂಗ್ ಗೆಲ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ಫೇಕು, ಯಾರು ನೋಡೋದೇ ಇಲ್ಲ ಎನಿ ಟೈಮು. ಚೆನ್ನಾಗಾಯ್ತು. ಏನಂಗ್ ಗಿಲ್ಲಿ ಇರ್ಲಿಲ್ಲ ಅಂದ್ರೆ TRPನೇ ಕಮ್ಮಿ ಆಗ್ಬಿಡ್ತಿತ್ತು. ಬಿಗ್ ಬಾಸ್ ಯಾರು ನೋಡ್ತಾನೆ ಇರ್ಲಿಲ್ಲ ಅನ್ಸುತ್ತೆ. ಎದಕ್ಕಂದ್ರೆ ಎಲ್ಲಾ ಕಿತಾಪತಿ ಮಾಡ್ತಾ ಇರ್ತಿರೋ. ಅಂದ್ರೆ ಗಿಲ್ಲಿನೇ ತಾನೇ ಎನಿ ಟೈಮ್ ಕಾಮಿಡಿ ಮಾಡ್ತಿರೋದು, ಗಿಲ್ಲಿನೇ. ಆಲ್ಮೋಸ್ಟ್ TRP ಗಿಲ್ಲಿಗೆ ಹೋಗ್ಬೇಕೆಲ್ಲ ಆಲ್ಮೋಸ್ಟ್ ಆಗಿ. ನಾವು ನೋಡೋದೇ ಸುದೀಪ್ಗೋಸ್ಕರ. ಅಂದ್ರೆ ಗಿಲ್ಲಿ ಅಂದ್ರೆ ಗಿಲ್ಲಿಗೋಸ್ಕರ, ಕಾನ್ಸ್ಟೆನ್ಸ್ ಅಂತ ಬಂದ್ರೆ ಗಿಲ್ಲಿಗೋಸ್ಕರನೇ. ನಾವು ಸುದೀಪ್ ಫ್ಯಾನ್, ಪಕ್ಕ ಅಪ್ಪಟ ಅಭಿಮಾನಿ. ಅವರು ಶನಿವಾರ ಭಾನುವಾರ ಬಂದ್ಬಿಟ್ರ ಅಂದ್ರೆ ಸಾಕು, ಅವರೇ ನೋಡೋದು. ಅಂದ್ರೆ ವಾರ ವಾರ ನೋಡಲ್ಲ ನಾವು, ಎಪಿಸೋಡ್ ಅಂದ್ರೆ ಯಾವಾಗ ಒಂದ್ಸಲ ನೋಡ್ತೀವಿ ಅಷ್ಟೇ.
ನಿಮ್ಮ ಹೆಸರು?
ಮಂಜುಳಾ.
ಯಾರು ಗೆಲ್ಬೇಕು, ಯಾಕೆ?
ಗಿಲ್ಲಿ ಅವರೇ ಗೆಲ್ಬೇಕು.
ಹೇಳಿ, ಏನ್ ಇಷ್ಟ ಅವ್ರು ಯಾಕೆ?
ಅವನು ಸ್ಟ್ರೈಟ್ ಫಾರ್ವರ್ಡ್ ಮಾತಾಡೋದು ಚೆನ್ನಾಗಿರುತ್ತೆ, ಸ್ಟ್ರೈಟ್ ಚೆನ್ನಾಗಿ ಮಾತಾಡ್ತಾನೆ, ಒಂಥರ ಕಾಮಿಡಿ ಮಾಡ್ತಾನೆ, ನಗಿಸ್ತಾನೆ, ಸ್ವಲ್ಪ ಚೆನ್ನಾಗಿ ಮಾಡ್ತಾನೆ ಅವನು. ಅವ್ನು ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಇನ್ನೊಂದು ಬಡವರು ಹುಡುಗರು ಬೆಳಿಬೇಕು.
ಬೇರೆ?
ಗಿಲ್ಲಿ ಜೊತೆಗೆ ಆ ಕುಳ್ಳಿ ಇದಾರಲ್ಲ, ಪಿಂಕಿ ಚಿಕ್ಕ ಹುಡುಗಿ ರಕ್ಷಿತಾ, ಆ ಹುಡುಗಿ ಬರ್ಬೋದು ಅನ್ಕೊಂಡು.
ಬೇರೆ ಯಾರು?
ಬೇರೆ ಮತ್ತೆ ಅಶ್ವಿನಿ ಮೇಡಮ್. ಇವಾಗ ಚೆನ್ನಾಗ್ ಆಡೋದಂದ್ರೆ ಇವರೇ, ಇವರಿಂದನೇ ಮಜಾ ಚೆನ್ನಾಗಿರೋದು. First of all Sudeep sir ಮಾತಾಡೋದು ಅವ್ರ ಇದರಿಂದ ನಾವು ನೋಡ್ತೀವಿ. ಅದ್ರಲ್ಲಿ ಗಿಲ್ಲಿ ನಮ್ಗೆ ತುಂಬಾ ಇಷ್ಟ. ಅಶ್ವಿನಿ ಅವರು ಅಷ್ಟೇ, ಅವರು ಸ್ವಲ್ಪ ಆಚೆ ಎಲ್ಲ ಸ್ವಲ್ಪ ಇದಲ್ವಾ, ಅವ್ರು ದೊಡ್ಡವ್ರ ತರ, ಅದಕ್ಕೆ ಅವ್ರು ಅದನ್ನ ಅಲ್ಲಿ ಮೇಂಟೈನ್ ಮಾಡ್ತಾರೆ.
ರಕ್ಷಿತಾ ಅವ್ರ ಬಗ್ಗೆ, ಚಿಕ್ಕ ಹುಡುಗಿ.
ಅವಳಿಂದ ಚಿಕ್ಕ ಹುಡುಗಿ, ಆ ಹುಡುಗಿಗೆ ಏನ್ ಮಾತಾಡ್ಬೇಕಂತ ಅಷ್ಟ್ ಗೊತ್ತಾ, ಅದು ಒಂದ್ ಸ್ವಲ್ಪ ಚೆನ್ನಾಗಿದೆ, ನೋಡಕ್ಕೆ ಒಂಥರ ಖುಷಿ ಆಗುತ್ತೆ.
ಇನ್ನು ರಾಶಿಕಾ ಆದ್ರು ಅಂತ ಇದ್ದಾರೆ.
ಅವರೆಲ್ಲ ನಮ್ಗೆ ಅಷ್ಟೇನ್ ಇಂಟ್ರೆಸ್ಟ್ ಇಲ್ಲ ಸರ್. ನಮ್ಗೆ ನೋಡ್ಬೇಕಂದ್ರೆ ಇವ್ರು ಮೂರ್ಕು, ಇವ್ರು ಇದ್ ಮಾಡೋದ್ ನೋಡಕ್ಕೆ ನಮ್ಗೆ ಒಂಥರ ಖುಷಿ ಆಗುತ್ತೆ. ಚೆನ್ನಾಗಿದೆ ಸರ್, ಚೆನ್ನಾಗಿರುತ್ತೆ. ಸುದೀಪ್ ಸರ್ ಇದ್ಮೇಲೆ ಚೆನ್ನಾಗಿದ್ದೇ ಇರುತ್ತೆ ಸರ್.